ನಮಸ್ಕಾರ, ಇದು ನಮ್ಮ ಕುಂಬಾರವಾಡ. ಈ ಕುಂಬಾರವಾಡದ ವಿಶೇಷತೆ ಎಂದರೆ ದಸರಾ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಕಾರಣ ಎಂದರೆ ತಾಯಿ ಆದಿಶಕ್ತಿಯು ಕೇವಲ ಈ ಊರನ್ನು ಮಾತ್ರವಲ್ಲ, ಇಡೀ ನಾಡಿನ ಜನತೆಗೆ ರಕ್ಷಣೆಯನ್ನು ಕೊಟ್ಟು ಪೋಷಣೆಯನ್ನು ಮಾಡುತ್ತಾ ಬರ್ತಾ ಇದ್ದಾಳೆ. ಇಲ್ಲಿಯ ಒಂದು ವಿಶೇಷತೆ ಎಂದರೆ ಪುಣ್ಯವತಿ ಕೊಂಡೆ ಅಮ್ಮನವರು ಘಟವನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಸುಮಾರು 5 ದಿನಗಳ ಕಾಲ ಈ ಪುಣ್ಯಸ್ಥಳದಲ್ಲಿ ಅನೇಕ ಲಕ್ಷಾಂತರ ಭಕ್ತರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಅಲ್ಲದೆ ಇಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ ಎಂದು ಬಂದಂತಹ ಭಕ್ತರಿಗೆ ಅವರು ನೋಡಿ ಅವರ ಏನೇನು ಸಮಸ್ಯೆಗಳಿರ್ತಾವೆ ಅವುಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ದರ್ಶನವನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡು ಎಷ್ಟೋ ಜನ ತಮ್ಮ ಅನೇಕ ಸಮಸ್ಯೆಗಳನ್ನು ಇಲ್ಲಿ ಬಂದು ಹರಕೆ ಮೂಲಕವಾಗಲಿ, ಅಮ್ಮನವರ ಒಂದು ಕೃಪಾ ದಕ್ಷೆಯಿಂದಾಗಲಿ, ಅಮ್ಮನವರ ಒಂದು ಆಶೀರ್ವಾದದಿಂದಾಗಲಿ ತೋರಿಸಿಕೊಂಡು ಎಷ್ಟೋ ಜನ ಗುಣಮುಖರಾಗಿದ್ದು ನಾವು ಕಾಣಬಹುದಾಗಿದೆ.
ದಸರಾದಾಗ ಏನು ಸ್ಪೆಷಲ್ ಇಲ್ಲಿ ಪುಣ್ಯಾವತಿ ಅಮ್ಮನವ್ರು ಏನು ಮಾಡ್ತಾರೆ?
ದಸರಾದಲ್ಲಿ ಸ್ಪೆಷಲ್ ಅಂದರೆ ಪುಣ್ಯವತಿ ಅಮ್ಮನವರು ತನ್ನ ಘಟವನ್ನು 5 ದಿನಗಳ ಕಾಲ ತನ್ನ ಕೈಯಲ್ಲಿ ಹಿಡ್ಕೊಂಡು ಕುಂತಿರ್ತಾರೆ. ಇದು ನಮ್ಮ ಇಡೀ ಕರ್ನಾಟಕದಲ್ಲೇ ಒಂದು ಮೊಟ್ಟ ಮೊದಲ ದೇವಸ್ಥಾನ ಅಂತ ಹೇಳ್ಬೋದು. ಅಮ್ಮನವರ ವಿಶೇಷತೆ ಅಂದರೆ ಊಟ, ಆಹಾರ ಎಲ್ಲವನ್ನೂ ತ್ಯಜಿಸಿ ಭಕ್ತರಿಗೋಸ್ಕರ, ತಾಯಿ ಜಗದಂಬೆಗೋಸ್ಕರ ತನ್ನನ್ನೇ ತಾನು ಸಮರ್ಪಣೆ ಮಾಡಿದರಂತ ಹೇಳ್ಬೋದು. ಇಲ್ಲಿ ಲಕ್ಷಾಂತರ ಜನರ ಭಕ್ತರು ಮುಂಜಾನೆಯಿಂದ ಸಂಜೆವರೆಗೆ ಬರ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಭಜನಾ ಕಾರ್ಯಕ್ರಮ ನಡೀತದ. ಬೆಳಗ್ಗೆ ಪ್ರತಿದಿನ 5 ದಿನಗಳ ಕಾಲ ಆರತಿಗೆಯವರು ಬರ್ತಾರೆ. ಆರತಿಗೆ ಸಮಯದಲ್ಲಿ ಲಕ್ಷಾಂತರ ಜನ ಮನೆ ಮನೆಗಳಿಂದ ತಮ್ಮ ಆರತಿಗಳನ್ನು ತಂದು ಅಮ್ಮನವರಿಗೆ ಆರತಿಗೆಯನ್ನು ಬೆಳಗುವುದರ ಮೂಲಕ ಇಲ್ಲಿ ಎಲ್ಲರೂ ಸೋದರತ್ವ ಒಂದು ಸಂಕೇತವಾಗಿ ಪ್ರತಿಯೊಂದು ಅಣ್ಣ ತಮ್ಮಂದಿರಂತೆ ಪ್ರತಿಯೊಬ್ಬರು ಭಾಗವಹಿಸ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೆ ಪ್ರತಿಯೊಬ್ಬರು ಇದರಲ್ಲಿ ಭಾಗವಾಗಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುಮಲತಾ ಅಂಥೇಳಿ. ಅಲ್ಲದೆ ನಾವು ವಿಜಯದಶಮಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಆ ದಿನದಂದು ದೇವಿಯ ಮೆರವಣಿಗೆಯನ್ನು ಮಾಡ್ತೇವೆ. ಅಷ್ಟೇ ಅಲ್ಲದೆ ಪಲ್ಲಕ್ಕಿಯಲ್ಲಿ ದೇವಿಯನ್ನು ಮತ್ತು ಪುಣ್ಯವತಿ ಕೊಂಡಿ ಅಮ್ಮನವರನ್ನು ಕೂಡಿಸಿ ಕುಂಬಾರವಾಡ ದೇವಸ್ಥಾನದಿಂದ ಹಿಡಿದು ಇಲ್ಲಿ ಹಳಕೇರಿ ಮಾರ್ಗವಾಗಿ ಹೂಗೇರಿ SP ಬಂಗಲಾಯಿಂದ ಶಾರ್ ಹನುಮಂದಿರವರೆಗೆ ಹೋಗುತ್ತೆ. ಇಲ್ಲಿ ಕೋಲಾಟ ನಡೆಯುತ್ತೆ, ಹೆಣ್ಣು ಮಕ್ಕಳ ಭಜನೆ ನಡೆಯುತ್ತೆ. ಹೀಗೆ ವಿವಿಧ ಅನೇಕ ಕಾರ್ಯಕ್ರಮಗಳು, ಭರತನಾಟ್ಯ, ಹೀಗೆ ಅನೇಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಹಬ್ಬದ ಮೂಲಕವಾಗಿ ನಾವು ಜನರಲ್ಲಿ ಏಕತಾ ಭಾವನೆ, ನಮ್ಮ ಹಿಂದಿನ ಸಂಸ್ಕೃತಿ ಮುಂದಿನ ಪೀಳಿಗೆಯನ್ನು ಕಲಿಯುವಂತೆ ಮಾಡಲಿ ಪ್ರೇರೇಪಿಸುತ್ತಿದೆ ಅಂತ ಹೇಳಿ ಧನ್ಯವಾದ.